ಇವತ್ತು ದರ್ಶನ್ ಸರ್ ಅವರ ಪ್ರೀತಿಯ ಸೆಲೆಬ್ರಿಟೀಸ್ ನೀವೆಲ್ಲರೂ ಇನ್ನೊಂದು ಪದವನ್ನ ಹೇಳುವಂತ ಅವಕಾಶ ಸಿಗುವಂತ ವೇದಿಕೆ. ಯಾಕಂದ್ರೆ ನಮ್ಮ ಮಾನ್ಯ ಶಾಸಕರಾದಂತಹ ದರ್ಶನ್ ಪುಟ್ಟಣ್ಣಯ್ಯ ಸರ್ ಅವರು ನಮ್ಮ ನೆಚ್ಚಿನ box office Sultan, challenging star D boss Darshan ಸರ್ಗೆ ಮತ್ತೊಂದು ಬಿರುದನ್ನ ಈ ವೇದಿಕೆಯಲ್ಲಿ ಕೊಡಲಿದ್ದಾರೆ. ಬಹಳ ವಿಶೇಷವಾಗಿದೆ, ಅದೇನು ಅಂತ
ರೈತ ಸಂಘಟನೆಯ ವಿಷಯಗಳನ್ನ ಈ ಪಿಕ್ಚರ್ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಭೂಮಿ ಪುತ್ರ ಅಂತ ಒಂದು ಬಿರುದನ್ನ ಕೊಡಬೇಕು ಅಂತ ನಾವೆಲ್ಲ ಯೋಚನೆ ಮಾಡಿ ಎಲ್ಲ ಜಿಲ್ಲೆಗಳಿಂದಾನು ಮಣ್ಣನ್ನ ತಗೊಬಂದು ಮತ್ತೆ ಮಂಡ್ಯದ ಭತ್ತ ಮತ್ತು ಕಬ್ಬು ಇವಿಷ್ಟನ್ನು ಅವ್ರಿಗೆ ನಾವು, ರಾಗಿ ಇವಿಷ್ಟನ್ನು ಅವ್ರಿಗೆ ಉಡುಗೊರೆಯಾಗಿ ಕೊಟ್ಟು ಈ ತರ. ಆಮೇಲೆ ಕೊನೆಯದಾಗಿ ಇಂಪಾರ್ಟೆಂಟ್ ಅದು ಟಗರು ಬೇರೆ ಕೊಡ್ತಾ ಇದೀವಿ. ಒಂದು ಟಗರು ಬೇರೆ ತರಿಸಿ ಅವ್ರಿಗೆ ಈ ಭೂಮಿ ಪುತ್ರ ಎನ್ನೋ ಬಿರುದನ್ನ ಕೊಟ್ಟು ಅವ್ರಿಗೆ ಇವೆಲ್ಲ ನಮ್ಮ ರೈತರ ಪರವಾಗಿ ಈ ತರ ಚಲನಚಿತ್ರಗಳನ್ನ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹೇಳಿ, ಮತ್ತೆ ನಿಮ್ಮ ಸ್ನೇಹಕ್ಕೆ ನಾನು ಆಭಾರಿ ಅಂತಾನು ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಇದು ದಯವಿಟ್ಟು ಬನ್ನಿ.
ಈ ಅದ್ದೂರಿ ವೇದಿಕೆಯಲ್ಲಿ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀ ದರ್ಶನ್ ಪುಟ್ಟಣ್ಣಯ್ಯ ಅವರ ಕಡೆಯಿಂದ ಟಗರುಗಳನ್ನ ನೀಡ್ತಾ ಇರೋದು ಒಂದು ಕಡೆ ಆದ್ರೆ, ಇಡೀ ಕರ್ನಾಟಕದ ರೈತ ಸಂಘದ ಕಡೆಯಿಂದ ಭೂಮಿ ಪುತ್ರ ಅನ್ನೋ ಬಿರುದನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಸೇರಿರುವಂತ ಎಲ್ಲ ಸೆಲೆಬ್ರಿಟೀಸ್ ವಾಯ್ಸ್ನಲ್ಲಿ ಕೇಳಬೇಕು, ಭೂಮಿ ಪುತ್ರ, ಭೂಮಿ ಪುತ್ರ. ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಕಡೆಯಿಂದ ಭೂಮಿ ಪುತ್ರ ಈ ಗೌರವವನ್ನ, ಈ ಬಿರುದನ್ನ ನೀಡಿ ದರ್ಶನ್ ಸರ್ಗೆ ಈ ಗೌರವವನ್ನ ನೀಡ್ತಾ ಇರುವ ಸಂದರ್ಭದಲ್ಲಿ 30 ಜಿಲ್ಲೆಗಳಿಂದ ಹಿಡಿ ಮಣ್ಣನ್ನ ನೀಡಲಾಗ್ತಾ ಇದೆ. ಜೊತೆಗೆ ಮಂಡ್ಯದ ಪ್ರಮುಖ ಬೆಳೆಗಳಾದಂತಹ ಕಬ್ಬು, ಭತ್ತ, ರಾಗಿಯನ್ನ ನೀಡ್ತಾ ಇದ್ದಾರೆ. ಜೊತೆಗೆ ರೇಷ್ಮೆ ಗೂಡಿನಿಂದ ಮಾಡಿರುವಂತಹ ಒಂದು ವಿಶೇಷವಾದ ಹಾರವನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಇದು ಕರ್ನಾಟಕ ರಾಜ್ಯ ರೈತ ಸಂಘದ ಕಡೆಯಿಂದ ಎಲ್ಲರೂ ಜೊತೆಯಾಗಿ ನಮ್ಮೆಲ್ಲರ ನೆಚ್ಚಿನ ಡಿ ಬಾಸ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಈ ವೇದಿಕೆಯಲ್ಲಿ ಭೂಮಿ ಪುತ್ರ ಬಿರುದನ್ನ ನೀಡಿದ ಸ್ವಾಮಿ ಹಾಗೂ ನಮ್ಮ ಮಾನ್ಯ ಶಾಸಕರಾದ ದರ್ಶನ್ ಸರ್ ಸುನೀತಾ ಮೇಡಮ್.
Chirayu Kannada TV, ನಿಮ್ಮ ಪರ ನಮ್ಮ ಧ್ವನಿ.